ರೇವಣ ಸಿದ್ಧರು ಪ್ರಭುವು ಸಿದ್ದರಾಮನು ಯಾರ ಶಿರವನ್ನು ಮುಟ್ಟಲು ಕರ್ತೃವು ಬಂದನೆಂದು ಯಾವನು ನಮಸ್ಕರಿಸಿದನು? ಒಂದನೇದ್ರಿ. ಇನ್ನು ಎರಡನೇದ್ರಿ, ಆದರೆ ಈ ಮನೆತನದವರು ಪಾರಂಪರಿಕವಾಗಿ ಮಾತೃ ಆರಾಧಕರು ಆಗಿದ್ದರು ಎನ್ನುವ ವಿವರಗಳು ಯಾವ ಮೂಲಕತನಗಳಲ್ಲಿ ಕಂಡು ಬರುತ್ತದೆ? ಮನೆತನದ ದೇವತೆ ಯಾವ ಮಲಕವನನ್ನು ತಮ್ಮ ಪಶುಪಾಲನೆಯ ಅಲೆಮಾರಿತನದಲ್ಲಿ ಬುಟ್ಟಿಯಲ್ಲಿ ಹಾಕಿಕೊಂಡು ಹೋಗುತ್ತಿದ್ದರು? ಇನ್ನು ಮೂರನೇ ಪ್ರಶ್ನೆ, ಇನ್ನು ಗೋರಖನ ಹೆಸರಲ್ಲಿ ಯಾವ ರಕ್ಷೆ ಎಂಬ ಒಬ್ಬ ವಚನಕಾರನು ಗೋರಕ್ಷಪಾಲಕ ಮಹಾಪ್ರಭು ಸಿದ್ಧ ಯಾವ ನಾಥಲಿಂಗ ಎಂಬ ಅಂಕಿತದಲ್ಲಿ ವಚನಗಳನ್ನು ರಚಿಸಿದ್ದು ಅವನಿಗೂ
ಯಾರನಿಗೂ
ಅವನಿಗೂ ಯಾರನಿಗೂ ಸಂಬಂಧವಿಲ್ಲ. ಲಿಂಗಾಯತ ಯಜಮಾನ ಕೊಟ್ಟಿ. ಇನ್ನು ನಾಲ್ಕನೇ ಪ್ರಶ್ನೆ, ಲಿಂಗಾಯತ ಯಜಮಾನ ಕೊಟ್ಟಿಗೆಯಲ್ಲಿದ್ದ ಯಾವಯ್ಯನ ಜೋಳಿಗೆ ಕಂಸಾಳೆ ಮತ್ತು ಬೆತ್ತವನ್ನು ತಿಪ್ಪೆಗೆ ಎಸೆದು ಬಿಟ್ಟನಂತೆ. ತಿಪ್ಪೆಗೆ ಎಸೆದ ಬೆತ್ತ ಎದ್ದು ಬಂದು ಯಜಮಾನನಿಗೆ ಸಿಕ್ಕಾಪಟ್ಟೆ ಥಳಿಸಲು ಪ್ರಾರಂಭಿಸಿತಂತೆ. ಅದನ್ನು ಕಂಡು ಯಜಮಾನ ಕೈ ಮುಗಿದು ಬೇಡಿಕೊಳ್ಳಲು ಅದು ಯಾವಯ್ಯನ ಬಗಲು ಸೇರಿಕೊಂಡಿದ್ದಂತೆ. ಇನ್ನು ಐದನೇ ಪ್ರಶ್ನೆ, ಪರಶಿವನು ಈತನ ಮುಗ್ಧ ಭಕ್ತಿಗೆ ಮೆಚ್ಚಿ ಕೈಲಾಸದಲ್ಲಿ ಅಮರಗಣ ಪದವಿಯನ್ನು ಅನುಗ್ರಹಿಸಿ ಕೃಪೆ ಮಾಡಿದನು. ಯಾವನು ಆ ಕಾಲದಲ್ಲಿ ಪೂಜಿಸಿದ ಮಂದಿರವು ಎಲ್ಲಿದೆ?
ಇವು ಹಳ್ಳೂರದವ್ರು ಹಾಕಿರ್ತಕ್ಕಂಥ ಪ್ರಶ್ನೆ. ಇನ್ನು ಗೋವಿಂದ ಕೊಪ್ಪದವರು ನಿಮ್ಮ ಪ್ರಶ್ನೆ ಹೆಂಗೆ ಹೆಂಗದಾವು ನೀವು ಒಂದು ಸ್ವಲ್ಪ ಹೇಳ್ರಿ, ಅದನ್ನ ತಗೋರಿ ಅದನ್ನ.
ಗೋವಿಂದಕೊಪ್ಪ ಗ್ರಾಮದ ಡೊಳ್ಳಿನ ಸಂಘದ ಪ್ರಶ್ನೆ ಈ ರೀತಿ ಇರುತ್ತವೆ. ಚಕ್ಕಡಿ ಮ್ಯಾಲ ಪ್ರಯಾಣ ಮಾಡುವಾಗ ಬಂಡಿ ಕೀಲು ಬಿಚ್ಚಿ ಬಿದ್ದಿತ್ತು. ಅದನ್ನು ಒಬ್ಬ ಹಾಲ ಮತ್ತದ ಶರಣ ತನ್ನ ಕೈಯಾಗಿರ್ತಕ್ಕಂಥ ಕೊಡ್ಲಿಯನ್ನ ಆ ಕೀಲಿಗೆ ಜಡಿ ಅಂದಾನ. ಆ ಹಾಲು ಮತ್ತದ ಶರಣ ಯಾರು? ಯಾವ ಆ ಗೌಡಿ ಯಾರು? ಬಂಡಿಗಾಲಿಗೆ ಜಡದಿರ್ತಕ್ಕಂಥ ಗೌಡಿ ಯಾರು? ಆ ಕೊಡ್ಲಿ ಕೊಟ್ಟಿರ್ತಕ್ಕಂಥ ಹಾಲು ಮತ್ತದ ಶರಣ ಯಾರು? ಇದು ಒಂದನೇ ಘರ್ಷಣೆ. ಎರಡನೇದ್ದು, ಹಾಲ ಮತ್ತದ ಹೆಣ್ಣು ಮಗಳು ಒಬ್ಬ ರಾಜನನ್ನು ಮದುವೆ ಆದಳು. ಆ ಮದುವೆಯಾಗಿ ರಾಜನಿಗೆ ಮಕ್ಕಳಾಗಿ ಆ ಆಕಳ ಹಾಲು ತಂದು ಕೊಡು ಅಂತೇಳಿ ಆ ಹೆಣ್ಣು ಮಗಳು ರಾಜಾಗ ಕೇಳಿದ್ಳು ಆ ಮಕ್ಕಳಿಗೆ. ಅವಾಗ ನನ್ನ ರಾಜ್ಯದೊಳಗೆ ಆಕಳಿಲ್ಲ, ಎಮ್ಮೆ ಹಾಲು ತಂದು ಕೊಡ್ತೀನಿ ಅಂತ ಎಮ್ಮೆ ಹಾಲು ತಂದು ಕೊಟ್ಟಾನ. ಅದನ್ನ ಚಲ್ತಾಳ, ನಿನಗ ಹಾಲು ಆಕಳದೇ ಬೇಕ ಅಂದ್ರ ತವ್ರ ಮನೆಯಿಂದ ತಗೊಂಡು ಬಂದು ಕುಡ್ಸಂತೇಳಿ ರಾಜ ಅಂದಾನ. ಅವಾಗ ತವ್ರ ಮನೆಯಿಂದ ಆಕಳ ಹಾಲು ತಂದಾಳ ಆ ಹೆಣ್ಣು ಮಗಳು. ಆಕಳ ಹೊಡ್ಕೊಂಡು ಬಂದಾಗ ಆ ಮಗುವಿಗೆ ಹಾಲು ಕುಡಿಸಿ ಉಳಿದಿರ್ತಕ್ಕಂಥ ಹಾಲು ರಾಜ ಕೊಟ್ಟಾಗ ಈ ಆಕಳ ಹಾಲೇ ಇಟ್ಟು ರುಚಿ ಅದಾವಂದ್ರ ಈ ಆಕಳ ಮಾಂಸ ಎಷ್ಟು ರುಚಿ ಇರ್ಬೇಕಂತೇಳಿ ಆ ಆಕಳ ಕೊಲ್ಲಾಕ ಬಯಸ್ತಾನ. ಆ ಬಯಸಿರ್ತಕ್ಕಂಥ ರಾಜ ಯಾರು? ಆ ಆಕಳ ತಗೊಂಡು ಬಂದಿರತಕ್ಕಂಥ ಹೆಣ್ಣು ಮಗಳು ಯಾರು? ಇದು ಎರಡನೇ ಘರ್ಷಣೆ.
ಇನ್ನು ಮೂರನೇದ್ದು, ಆದಿಗೊಂಡನು ಶುಭ ಮುಹೂರ್ತದಲ್ಲಿ ಎಷ್ಟನೇ ದಿವಸ ಯಾವ ತೊಟ್ಟಿಲನ್ನು ಕಟ್ಟಿಸಿ ಯಾರ ನಾಮಕರಣವನ್ನು ಏರ್ಪಡಿಸಿದನು? ಲಕ್ಕಪ್ಪನು ಉತ್ತಮ ರೀತಿಯಿಂದ ಇದ್ದ ವೇಳೆಯಲ್ಲಿ ಇವನ ಹೆಂಡತಿಯರೊಳಗೆ ಯಾವ ಯಾವ ಕಿಚ್ಚು ಕಾಣಿಸಿಕೊಂಡಿತು? ಹಾಲು ಮತದ ಪವಾಡ ಪುರುಷ ಗೆರಿ ಎಳೆದನೊಬ್ಬ ಹಾಲು ಮತದ ಪವಾಡ ಪುರುಷ ಗೆರಿ ಎಳೆದಾನ. ಯಾಕೆ ಗೆರಿ ಎಳೆದನಪ್ಪ ಅಂತಂದ್ರೆ ಕುರಿ ರಕ್ಷಣೆಗೆ. ಆ ಕುರಿ ತುಡುಗು ಮಾಡಕ್ ಬಂದಿದ್ರು. ಆ ಬಂದಿರತಕ್ಕಂಥವ್ರು ಆ ಕುರಿ ತಗೊಳಕ್ ಹೋದಾಗ ಅಷ್ಟ ಬಗ್ಗಿ ನಿಂತಾರ. ಆ ಗೆರಿ ಎಳೆದಿರ್ತಕ್ಕಂಥ ಆ ಹಾಲ ಮತದವ್ರು ಯಾರು, ಆ ಕುರಿ ಮಾಲಕ್ ಯಾರು? ಹಿಂಗ ನಮ್ಮ ಪ್ರಶ್ನೆ ಇದ್ದಿರ್ತವೆ.
ಆಯ್ತು, ಈಗಾಗಲೇ ಹಳ್ಳೂರು ಸಂಘದವರು ನಿಮಗೆ ಹೇಳಿದ್ವಿ, ಇವ್ರು ಹೆಂಗ ನಮ್ಮ ಚಿರ್ಲಕೊಪ್ಪ ಬಿರುಸರ ನೇರ ನೇರವಾಗಿ ಹಿಂಗೆ ಎಲ್ಲರಿಗೂ ತಿಳಿಯೋಂಗೆ ಪ್ರಶ್ನೆ ಮಾಡತ್ ಹೇಳ್ಯಾರ ನೋಡು, ಹಂಗೆ ಮಾಡತ್ತ ನಿಮ್ಗೆ ಹೇಳಿವಿ ನಾವು. ನೀವು ಆ ಒತ್ತಾಟಿಗೆ ಸಾಲ ಬರ್ಕೊಂಡು ಬಂದಿರಿ, ಇದ್ರೆ ಇರಲಿ, ಅದಕ್ಕೂ ಅವ್ರು ಪ್ರಯತ್ನ ಮಾಡ್ತಾರ. ಇನ್ನು ಅವ್ರು ಹಾಕಿರ್ತಕ್ಕಂಥದ್ದು ನೀವು ಪ್ರಯತ್ನ ಮಾಡ್ರಿ, ನೀವು ಹಾಕಿರ್ತಕ್ಕಂಥದ್ದು ಅವ್ರು ಪ್ರಯತ್ನ ಮಾಡ್ತಾರ. ಮತ್ತು ಟೈಮ್ ಏನಪ್ಪಾ ಅಂತಂದ್ರೆ ಒಂದು ಅರ್ಧ ತಾಸು ಹೆಚ್ಚು ಕೊಟ್ಟಾರ ಕಮಿಟಿ ಅವ್ರು. 5 ಗಂಟೆಗೆ ಹುಡುಕ್ಯಾಡಕ್ಕೆ ಟೈಮ್ ಕೊಟ್ಟಿದ್ದೆವು, 5:30 ತನಕ ಹುಡುಕ್ಯಾಡಬಹುದು. 5:30 ಒಳಗಾಗಿ ಯಾರು ಇವು 5 ಪ್ರಶ್ನೆದೊಳಗೆ ಯಾರು ಹೆಚ್ಚು ಉತ್ತರ ಬಿಡಿಸ್ತೀರಿ ಅವರಿಗೆ ಡಾಲತ್ತ ಕಮಿಟಿ ನಿರ್ಣಯ ಅದ. ಇನ್ನು ಎರಡೂ ಮಾಸ್ತರ್ಗಳು ನಿಮ್ಮ ನಿಮ್ಮ ಕೆಲಸಕ್ಕೆ ನೀವು ತಯಾರಿದಾಗಿರಬೇಕು. ಇನ್ನು ಹಾಡೋರು ಮತ್ತು ಬಾರ್ಸಾಡೋರು ಇವ್ರು ಜಿಗಿದಾಡೋರು ಏನದಿರ್ಲ, ಇನ್ನು ನಿಮ್ಮದು ಏನು ಕುಬಿ ಐತಿ ನೀವು ಮಾಡೋದೇನು? ಯಾಕೆ ತಂಗಿ ಈಚೆ ಕಡೆ ಯಾವ ತಂಗಿ ನಂದಿನಿ ಇನ್ಕ ಯಾವ್ದು ಹಾಡ್ಯಾಳು ಹುಟ್ಟಿದ ಊರಿಗೆ ಜಾನಪದ ಹಾಡ್ಯಾಳು, ಅದಕ್ಕಿಂತ ಹೆಚ್ಚಿನ ಜಾನಪದ ನೀ ಹಾಡೋದೇನ? ಇನ್ನು ಒಟ್ಟ ಮಣ್ಣು ಎಲ್ಲ ಕೂತವ್ರನ್ನ ಮನರಂಜಿಸುವಂತ ಕೆಲಸ ಎರಡೂ ನೀವು ಹಾಡವ್ರು ಮಾಡ್ಬೇಕಿನ್ನ. ಹಾಡೋರು ಬಾರ್ಸಾಡೋರು ನಿಮ್ಮದು ಕೆಲಸ ಏನೈತಿ ನೀವು ಮಾಡೋದೈತಿ. ಇನ್ನು ಮಾಸ್ತರ್ಗಳು ಎರಡು ಮಂದಿ ಕೆಲಸ ಇನ್ನು ಅವ್ರಿಗೆ ನೇಮಿಸೀವಿ. 5:30 ಗಂಟೆ ತನಕ ಅವ್ರಿಗೆ ಎರಡು ಮಂದಿಗೆ ಟ್ರಾವ್ ಅದ. ಮತ್ತು ಅಷ್ಟರ ಒಳಗಾಗಿನೇ ನಿಮಗೆ ಸಿಕ್ಕರು ಸಹಿತ ತಗೊಂಡು ಬರ್ರಿ, ಬುಕ್ಕ ಸಮೇತ ಅಷ್ಟರೊಳಗಾಗಿನೇ ಸಿಕ್ಕರು ತಗೊಂಬರ್ರಿ. ಅವು ಎರಡೂ ಸಂಘದವರು ಬುಕ್ಕ ತಗೊಂಡ್ ನಾವು ಕಮಿಟಿಯವರು ಅದನ್ನ ಟ್ರ್ಯಾಲಿ ಮಾಡ್ತೀವಿ. ಮತ್ತು ಅವಾಗ ಕೊಡ್ಬೇಕಂತ ಹಿಂಗೇನಿಲ್ಲ, ಅಷ್ಟರೊಳಗಾಗಿನ ಸಿಕ್ಕರು ಸಹಿತ ನಾವು ಬುಕ್ಕ ಸಮೇತವಾಗಿ ಇದಕ್ಕೆ ಇಂಥ ಉತ್ತರ ಸಿಕ್ಕೈತಿ ತಂದು ಕೊಟ್ಟರು ಏನು ತಪ್ಪಿಲ್ಲ. ಅದಕ್ಕೆ ಆದಷ್ಟು ನೀವು ಎರಡೂ ಸಂಘದವರು ಮಾಸ್ತರ್ಗಳ ಇದಕ್ಕೆ ಪ್ರಯತ್ನ ಮಾಡ್ರಿ ಅನ್ನುವಂಥ ಮಾತನ್ನು ಹೇಳುತ್ತಾ ತಂಗಿ ಇನ್ನು ಮಾತಾಡಿ ಇನ್ನು ಶುರು ಮಾಡ್ರಿ ಸರ್.